ಮಂಗಳೂರು ಮಡ್ಗಾಂವ್ ರೈಲ್ವೆ ನಿಲುಗಡೆಗೆ ಆಗ್ರಹಿಸಿ ಮನವಿ ಸಲ್ಲಿಸಲಾಯಿತು. ಮಂಗಳೂರು ಮತ್ತು ಮಡ್ಗಾಂವ್ ನಡುವೆ ಪ್ರತಿನಿತ್ಯ ಸಂಚರಿಸುವ ಮೆಮೊ ರೈಲ್ವೆಯನ್ನು ಕುಮಟಾ ತಾಲೂಕಿನ ಮಿರ್ಜಾನ್ ರೈಲ್ವೆ ನಿಲ್ದಾಣದಲ್ಲಿ ನಿಲುಗಡೆ ಮಾಡುವಂತೆ ಆಗ್ರಹಿಸಿ ಕರವೇ ಜಿಲ್ಲಾಧ್ಯಕ್ಷರಾದ ಭಾಸ್ಕರ್ ಪಡ್ಗರ್ ಕೊಂಕಣ ರೈಲ್ವೆ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಿದ್ರು. ಮಿರ್ಜಾನ್ ಬಳಿ ಕೊಂಕಣ ರೈಲ್ವೆ ನಿಲ್ದಾಣ ಪ್ರಾರಂಭವಾಗಿ ಅನೇಕ ವರ್ಷಗಳಾಗಿವೆ. ಎಕ್ಸ್ಪ್ರೆಸ್ ರೈಲುಗಳು ಓಡಾಡಲು ಅನುಕೂಲವಾಗುವಂತೆ ಹಾಗೂ ಉಳಿದ ರೈಲ್ವೆಗಳ ನಿಲುಗಡೆಯ ಉದ್ದೇಶದಿಂದ ಇಲ್ಲಿ ಕ್ರಾಸಿಂಗ್ ರೈಲ್ವೆ ನಿಲ್ದಾಣ ಕೂಡ ನಿರ್ಮಿಸಲಾಗಿದೆ. ಸುತ್ತಲಿನ ಮಿರ್ಜಾನ್, ಕುಡ್ಕಣಿ, ಬರ್ಗಿ, ಕಿಮಾನಿಯಿಂದ ನಿತ್ಯ ಆಸ್ಪತ್ರೆ, ಉದ್ಯೋಗ ಹಾಗೂ ವ್ಯವಹಾರದ ಉದ್ದೇಶಕ್ಕೆ ರೈಲ್ವೆಯಲ್ಲಿ ಪ್ರಯಾಣಿಸುತ್ತಾರೆ. ರೈಲ್ವೆ ನಿಲ್ದಾಣ ದೂರದ ಕುಮಟಾ ಹಾಗೂ ಗೋಕರ್ಣಕ್ಕೆ ಹೋಗುವ ಬದಲು ಮಿರ್ಜಾನ್ ರೈಲ್ವೆ ನಿಲ್ದಾಣದಲ್ಲಿ ಪ್ಯಾಸೆಂಜರ್ ಹಾಗೂ ಮೆಮೊ ರೈಲ್ವೆಯನ್ನ ನಿಲುಗಡೆ ಮಾಡಿದ್ರೆ ಅನುಕೂಲವಾಗುತ್ತದೆ ಎಂದು ಕರವೇ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಡ್ಗಾರ್ ಹೇಳಿದರು.
ನಮ್ಮ ಈ ಕುಮಟಾ ಮಿರ್ಜಾನ್ ರೈಲ್ವೆ ಸ್ಟೇಷನ್ ಇದೆಯಲ್ವಾ, ಆದ್ರೆ ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ ಈ ಒಂದು ಕೊಂಕಣ್ ರೈಲ್ವೆ ರೈಲ್ವೆ ಸ್ಟೇಷನ್ ಇದ್ದು ಪ್ರಯೋಜನ ಇಲ್ಲ. ಯಾಕಂತಂದ್ರೆ ಇಲ್ಲಿ ಸಾಕಷ್ಟು ನಮ್ಮ ಕೊಂಕಣ್ ರೈಲ್ವೆ ಮಾರ್ಗದಲ್ಲಿ ಸಾಕಷ್ಟು ಇವತ್ತು ರೈಲ್ವೆಗಳು ಡೈಲಿ ಸಂಚಾರ ಆಗ್ತದೆ. ಆದ್ರೆ ಇಲ್ಲಿ ಯಾವುದೇ ತರದ ಒಂದು ರೈಲ್ವೆಯನ್ನ ನಿಲ್ಲದೆ ಪ್ರಯೋಜನ ಇಲ್ಲದೆ ನಾವು ಸಾಕಷ್ಟು ಸ್ಥಳೀಯರಿಗೆ ಸಮಸ್ಯೆ ಆಗಿದೆ. ಈಗ ನೋಡಿ ಏನಂತಂದ್ರೆ ಮಡ್ಗಾಂವ್ ಟು ಮಂಗಳೂರು ದಿನನಿತ್ಯ ಬೆಳಿಗ್ಗೆ ಒಂದು ಐದೂವರೆಗೆ ಇಲ್ಲಿ ಪ್ಯಾಸೆಂಜರ್ ಟ್ರೈನ್ ಹೋಗ್ತದೆ. ಇದು ಎಲ್ಲಾ ರೈಲ್ವೆ ನಿಲ್ದಾಣದಲ್ಲೂ ನಿಲುಗಡೆ ಇದೆ. ಆದ್ರೆ ಏನಿವತ್ತು ಸುತ್ತಮುತ್ತಲು ಇಲ್ಲಿ ಸಾಕಷ್ಟು ಜನವಸತಿ ಪ್ರದೇಶ ಇರುವಂತ ಹಳ್ಳಿಗಳ ಮಧ್ಯೆ ಒಂದು ಮಿರ್ಜಾನ್ ಅನ್ನೋ ರೈಲ್ವೆ ಸ್ಟೇಷನ್ ನಲ್ಲಿ ರೈಲ್ವೆ ನಿಲ್ಲದೆ ಇರೋದ್ರಿಂದ ಇವತ್ತು ಸಾಕಷ್ಟು ಜನ ಮಂಗಳೂರಿನ ಆಸ್ಪತ್ರೆಗೆ ದಿನನಿತ್ಯ ಹೋಗುವಂತ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಇವತ್ತು ಇಲ್ಲಿ ರೈಲ್ವೆ ಯಾವುದೇ ನಿಲ್ದಾಣದಲ್ಲಿ ರೈಲ್ವೆ ನಿಲ್ಲದೆ ಇರೋದ್ರಿಂದ ಪ್ರಾಬ್ಲಮ್ ಆಗ್ತಾ ಇದೆ. ಇಲ್ಲಿ ಎಷ್ಟು ರೈಲ್ವೆಯನ್ನ ಈ ಒಂದು ಸ್ಟೇಷನ್ ಅನ್ನು ನಿಲ್ಲಿಸ್ತಾರೆ ದಿನನಿತ್ಯ?
ದಿನನಿತ್ಯ ಒಂದು ಒಂದು ಹೋಗುದೊಂದು <clears throat> Madgaon ಹೋಗುದೊಂದು, ಆಮೇಲೆ ವಾಪಸ್ ಮಡ್ಗಾಂವಿಂದ ಮಂಗಳೂರಿಗೆ ಹೋಗುದು.
ಆ ಆ ನೋಡಿ, ಇವತ್ತು ದುರಂತ ಅಂದ್ರೆ ಕೊಂಕಣ ರೈಲ್ವೆಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಆ ಭೂಮಿಯನ್ನ ಇಲ್ಲಿ ಸ್ಥಳೀಯರು ಸಹ ನಮ್ಮ ಮಿರ್ಜಾನ್ ಈ ಭಾಗದ ಸರ್ವರು ತಮ್ಮ ಭೂಮಿಯನ್ನ ಕಳ್ಕೊಂಡಿದ್ದಾರೆ, ಆ ಎಲ್ಲವನ್ನು ತ್ಯಾಗ ಮಾಡಿದ್ದಾರೆ. ಆದ್ರೆ ದುರಂತ ಅಂದ್ರೆ ಈ ಒಂದು ರೈಲ್ವೆ ಸ್ಟೇಷನ್ ನಲ್ಲಿ ದಿನನಿತ್ಯ ಆ, ಸಾಕಷ್ಟು ರೈಲ್ವೆಗಳು ಓಡಾಡ್ತವೆ, ಆದ್ರೆ ಒಂದೇ ಒಂದು ಟ್ರೈನ್ ಅನ್ನು ಮಾತ್ರ ನಿಲ್ಲಿಸ್ತಾ ಇದ್ದಾರೆ ಹೇಳೋದು ಹೇಳ್ತಾ ಇದ್ದಾರೆ.
ಮಂಗಳೂರು ಮತ್ತು ಮಡ್ಗಾಂವ್ ಮಾರ್ಗವಾಗಿ ದಿನನಿತ್ಯ ಬೆಳಗಿನ ಜಾವ ಐದು ಮೂವತ್ತಕ್ಕೆ ಸಂಚರಿಸುವ ಮೆಮೊ ರೈಲ್ವೆ ಮಿರ್ಜಾನ್ನಲ್ಲಿ ನಿಲುಗಡೆಗೆ ಅನೇಕರು ಅನೇಕ ಬಾರಿ ಮನವಿ ಸಲ್ಲಿಸಿದ್ದಾರೆ. ಜಿಲ್ಲೆಯ ಜನರು ಸಾಕಷ್ಟು ಭೂಮಿಯನ್ನ ಕೊಂಕಣ ರೈಲ್ವೆಗೆ ನೀಡಿದ್ದು, ಸ್ಥಳೀಯರ ಆದ್ಯತೆ ಮೇರೆಗೆ ಮಿರ್ಜಾನ್ನಲ್ಲಿ ನಿಲುಗಡೆ ಮಾಡಲು ಇವರಿಗೆ ಸಾಧ್ಯವಾಗದೇ ಇರುವುದು ದುರಂತವಾಗಿದೆ. ನಿತ್ಯವೂ ಸ್ಥಳೀಯರ ಆರೋಗ್ಯದ ಸಮಸ್ಯೆಗಾಗಿ ಸ್ಥಳೀಯರು ಉಡುಪಿ, ಮಂಗಳೂರು ಭಾಗಕ್ಕೆ ತೆರಳಬೇಕಿರುವುದರಿಂದ ಮಿರ್ಜಾನ್ನಲ್ಲಿ ನಿಲುಗಡೆ ಇಲ್ಲದೆ ಇರುವುದರಿಂದ ಬೆಳಗಿನ ಜಾವ ಕುಮಟಾಕ್ಕೆ ತೆರಳಬೇಕಿರುವುದು, ಅಲ್ಲಿ ಹೋಗಲು ಬೆಳಗಿನ ಜಾವ ಬಸ್ ವ್ಯವಸ್ಥೆ ಇಲ್ಲದಿರುವುದರಿಂದ ಸಾಕಷ್ಟು ತೊಂದರೆ ಉಂಟಾಗಿದೆ. ಮುಂದಿನ ದಿನಗಳಲ್ಲಿ ಮಂಗಳೂರು ಮಡ್ಗಾಂವ್ ರೈಲ್ವೆ ಕುಮಟಾದ ಮಿರ್ಜಾನ್ನಲ್ಲಿ ನಿಲುಗಡೆ ಮಾಡಬೇಕು, ಇಲ್ಲದಿದ್ರೆ ಪ್ರತಿಭಟನೆ ಮಾಡುವುದಾಗಿ ಮನವಿಯಲ್ಲಿ ಎಚ್ಚರಿಕೆ ನೀಡಿದ್ರು. ಮನವಿಯನ್ನ ಕೊಂಕಣ ರೈಲ್ವೆಯ ವ್ಯವಸ್ಥಾಪಕರಾದ ಗೌರೀಶ್ ಪಡ್ಗಾರ್ ಅವರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸ್ಥಳೀಯರಾದ ಪಾಂಡು ಪಡ್ಗಾರ್, ವಾಸು ಅಂಬಿಗ, ಕಲೀಂ ಸಾಬ್, ಶ್ರೀಧರ್ ಅಂಬಿಗ, ಚಂದ್ರಾಸ್ ನಾಯ್ಕ್, ಗಣೇಶ್ ನಾಯ್ಕ್, ಸುಭಾಷ್ ಅಂಬಿಗ, ಚಂದ್ರು ಪಡ್ಗಾರ್, ಗಣಪತಿಗೌಡ, ವಿನಾಯಕ್ ನಾಯ್ಕ್ ಸೇರಿದಂತೆ ಇತರರು ಇದ್ರು.
ದಯವಿಟ್ಟು ನಾವು ಇವತ್ತು ಮನವಿ ಮಾಡ್ಕೊಳ್ತಾ ಇದ್ದೇವೆ ನಿಮ್ಗೆ, ಏನಿಲ್ಲಿ ಪ್ಯಾಸೆಂಜರ್ ಟ್ರೈನ್ ಮೆಮೊ ಬೆಳಿಗ್ಗೆ ಮಡ್ಗಾಂವದಿಂದ ಮಂಗಳೂರಿಗೆ ಹೋಗ್ತಾ ಇರತ್ತೆ, ಅದನ್ನ ಐದೂವರೆಗೆ ಏನಿಲ್ಲಿ ಟ್ರೈನ್ ಬರತ್ತಲ್ಲ ಅದನ್ನ ಈ ಕೂಡಲೇ ಇಲ್ಲಿ ನಿಲುಗಡೆ ಆಗ್ಬೇಕು. ಯಾಕಂದ್ರೆ ಅದರಿಂದಾಗಿ ಸಾಕಷ್ಟು ಜನ ಬಡವರು ಇವತ್ತೆಲ್ಲೋ ಒಂದ್ ಕಡೆ ಕುಮಟಾಗ ಅಷ್ಟು ಬೆಳಗಿನ ಜಾವ ಸರ್ಕಸ್ ಮಾಡ್ಕೊಂಡು ಹೋಗಿ ಅಲ್ಲಿ ರೈಲ್ವೆ ಹತ್ತಬೇಕು. ಹಾಗೂ ಎಷ್ಟೋ ಜನ ಆಸ್ಪತ್ರೆ ಶಿಕ್ಷಣಕ್ಕೆ ಹೋಗುವಂತವರಿಗೆ ಕೆಳ ಕಡಿಮೆ ದರದಲ್ಲಿ ಇವತ್ತು ರೈಲ್ವೆ ಪ್ರಯಾಣ ಅಂತೇಳಿ ಯೋಜನೆ ಇದು. ಆದ್ರೆ ಇಂಥ ಒಂದು ಸುಸಜ್ಜಿತವಾದ ರೈಲ್ವೆ ಸ್ಟೇಷನ್ ಸಿಬ್ಬಂದಿಗಳು ಎಲ್ಲ ಇದ್ದಾರೆ, ಆದ್ರೆ ರೈಲ್ವೆ ಮಾತ್ರ ಇಲ್ಲಿ ನಿಲ್ಲದೆ ಇರೋದು ಬಹಳ ದುರಂತದ ಸಂಗತಿ. ಈ ಕೂಡಲೇ ತಾವು ಮೇಲಧಿಕಾರಿಗಳಿಗೆ ತಿಳಿಸಿ ರೈಲ್ವೆಯನ್ನ ನಿಲುಗಡೆ ಮಾಡಿಕೊಡ್ಬೇಕು. ಇಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ರೈಲ್ವೆ ಬಂದ್ ಮಾಡಿ ಬಂದ್ ಮಾಡಿ ಹೋರಾಟ ಮಾಡ್ತೀವಿ.
Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.